ಎಷ್ಟು ಜನ ಇದ್ದಾರೆ ನೋಡಿ. ಎಲ್ಲ ರೆಡಿ? ಯಾಕೋ ಅಳ್ತಾ ಇದ್ದಲ್ಲ ನೀನು? ಪುನೀತ್ ರಾಜ್ಕುಮಾರ್ ನೆನ್ಸ್ಕೊಂಡ ನನ್ನಂತ ಅಕ್ಕನ್ನ ಪಡೆದಿರೋದಕ್ಕೆ ಏನ್ ಅನ್ಸುತ್ತೆ?
ಪುಣ್ಯ ಪುಣ್ಯ ಮಾಡಿ ನಾನು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಪುಣ್ಯ ಮಾಡಿ.
Income tax.
So ನಾಲ್ಕು ಗಂಟೆಗೆ ಮೂವಿ ಇರೋದು, ತ್ರೀ ತರ್ಟಿ ಆದ್ರೂ ಇನ್ನ ಮನೇಲೇ ಇದೀವಿ. ಇವಾಗ ಕ್ಯಾಬ್ ಬುಕ್ ಮಾಡಿದೀನಿ, ಇವಾಗ ಹೊರಡ್ಬೇಕು ಮೂವಿ. ಸೊ ಹಲೋ ಎಲ್ರಿಗೂ ನಮಸ್ತೆ, ನಾನು Mahalakshmi. Welcome back to Mahalakshmi YouTube ಚಾನೆಲ್ಗೆ ಸ್ವಾಗತ.
ಮರನ್
ಅಮರನ್ ಮೂವಿನ ನಾವು ಲಾಸ್ಟ್ ಕರ್ಕೊಂಡು ಹೋಗಿದ್ದು, ಇವತ್ತು ಅಪ್ಪು ಮೂವಿ ಕರ್ಕೊಂಡು ಹೋಗ್ತಾ ಇದ್ವಿ. ಡ್ಯಾಡಿ ನೋಡಿಲ್ಲಲ್ಲ ನೀನು?
ನೋಡ್ಲದೆ.
ನೋಡಿಲ್ಲ ಅಪ್ಪು ಮೂವಿ?
ಇಲ್ಲ.
ಪುನೀತ್ ರಾಜ್ಕುಮಾರ್ ಫಸ್ಟ್ ಮೂವಿ ಅದು. ಇವಾಗ ತ್ರೀ ಫಾರ್ಟಿ ಫೈವ್ ಆಗಿದೆ. ಇನ್ನ ಇವಾಗ ಯಶವಂತಪುರ್ ಫ್ಲೈಓವರ್ ಅಲ್ಲಿ ಇದೀವಿ. ಟೆನ್ ಮಿನಿಟ್ಸು ಬೇಗನೆ ಹೊರಡ್ತೀವಿ, ಹೋಗೋಣ. ಹಾಗೇನೆ ಅಲ್ಲಿ ನನ್ನ ಫ್ರೆಂಡ್ಗೂ ಕೂಡ ಬರಕ್ಕೆ ಹೇಳಿದ್ದೀನಿ, ನೋಡೋಣ. ಅವ್ನ ಆಫೀಸ್ ವರ್ಕ್ ಏನಾದ್ರು ವರ್ಕ್ ಏನಾದ್ರು ಬೇಗ ಮುಗಿದ್ರೆ ಬರ್ತೀನಿ ಅಂತ ಹೇಳಿದ್ದಾನೆ. ನನ್ನಂತ ಅಕ್ಕನ್ನ ಪಡೆದಿರೋದಕ್ಕೆ ಏನ್ ಅನ್ಸುತ್ತೆ?
ಪುಣ್ಯ ಪುಣ್ಯ ಮಾಡಿ ನಾನು.
ಪುಣ್ಯ ಮಾಡಿ.
Income tax.
ಯಾಕ್ ಕಷ್ಟಪಟ್ಟು ಹೇಳತ್ತಿದ್ದು ಪುಣ್ಯ ಮಾಡೋಣ ಅಂತೇಳಿ?
ಇಲ್ಲ, ಸಪೋರ್ಟ್ ಮಾಡ್ತೀರಲ್ಲ ಅದಕ್ಕೂ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಹೌದಾ?
ಹಾ, ಚಲೋ.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಇದ್ರಲ್ಲಿ ಕರ್ಕೊಂಡು ಹೋಗ್ತೀನಿ. ಇವ್ರಿಗೆ ಇದ್ರಲ್ಲಿ ಹತ್ತಕ್ಕೆ ಭಯ ಆಗುತ್ತಂತೆ ನಮ್ಮ ಮಮ್ಮಿಗೆ, ಅದಕ್ಕೆ ಬಾ ಮಮ್ಮಿ. ಯಾಕೆ ನಿಂಗೆ ಇದ್ರಲ್ಲಿ ಭಯ? ಇವ್ನಿಗೆ ಇದ್ರಲ್ಲಿ ಭಯ ಆಗುತ್ತೆ, ಮಮ್ಮಿಗೆ ಅದ್ರಲ್ಲಿ ಭಯ ಆಗುತ್ತೆ. ನಡಿ.
ನಮ್ ರಾಜ ಎಷ್ಟು ಪಳ ಪಳ ಹೊಳಿತಾ ಇದ್ದಾನಂದ್ರೆ ಮುಖದ ಮೇಲೆ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಮ್ಮ ಮಮ್ಮಿ ಯಾವಾಗ್ಲೂ ಅವನ್ಗೆ ಸಪೋರ್ಟ್ ಅಲ್ಲ ಮಮ್ಮಿ? ಹಂಗ ಇಟ್ಕೊ ಹೊಡಿ ಮಮ್ಮಿ, ಬಾಯ್.
ಮುಚ್ಕೊಂಡು.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಇನ್ನ ಸ್ಟಾರ್ಟ್ ಆಗಿಲ್ಲ. ಹ್ಮ್
ಎಂತ ಆರಂಭವೋ, ಎಲ್ಲಿಂದ ಆನಂದವೋ, ಅನುರಾಗವೋ ಅನುಬಂಧವೋ, I love you.
ಹ್ಮ್ ಸರಿ. ಯಾಕೋ ಅಳ್ತಾ ಇದ್ದಲ್ಲ ಡ್ಯಾಡಿ? ಯಾಕೋ ಅಳ್ತಾ ಇದ್ದಲ್ಲ? ಏನು ಪುನೀತ್ ರಾಜ್ಕುಮಾರ್ ನೆನ್ಸ್ಕೊಂಡತ್ತ? ಡೀಪ್ ಡಿಸ್ಕಷನ್ ನಡ್ಸತ್ತೀರಿ ಎಲ್ರು? ಹಾ, ತಗೊಳ್ರಿ ಏನಾದ್ರು. ಮಮ್ಮಿ ಏನ್ ಕೊಡಿಸ್ತೀಯ?
ಈ ಪ್ರೀತಿಗೆ ಸೋತೆ.
ಏನ್ ಅನ್ಸ್ತ ಹೇಳು ಮೂವಿ? ಏನ್ ಅನ್ಸ್ತ ಹೇಳು?
ಬರೀ ಡೌಗಳು, ಬರೀ ಡೌಗಳು.
ಹಾ, ಅಳ್ತಾ ಇದ್ದ?
ತಿಂತಾ ಇದೀವಿ. ಅಮ್ಮಗಳಿಗೆಲ್ಲ ಒಳ್ಳೆ ಜೋಕಾಲಿ ಒಳಗೆ ಅಂತ ನೋಡತ್ತಿದ್ದೀವಿ. ಗೈಸ್, ಇವಾಗ ಮೂವಿ ಎಲ್ಲ ನೋಡಾಯ್ತು. ತಿನ್ನೋದಕ್ಕಂತ ಹೋಗ್ತಾ ಇರೋದು ರಾಮೇಶ್ವರಂ ಕೆಫೆಗೆ. ಹ್ಮ್ ಮಮ್ಮಿ ಹಾ ಮಮ್ಮಿ ಡ್ಯಾಡಿ ನಾನು ಅಣ್ಣ ಮತ್ತೆ ನನ್ನ ಫ್ರೆಂಡು. ಹಾ ಸೊ ಎಲ್ಲರೂ ಹೋಗ್ತಾ ಇದೀವಿ ಇವಾಗ. ಹೋಗಿ ರಾಮೇಶ್ವರಂ ಕೆಫೆಗೆ ಹೋಗ್ಬೇಕು. ಇಲ್ಲಿಂದ ಕ್ಯಾಬ್ ಮತ್ತೆ ಅಗೈನ್ ಇಲ್ಲಿಂದ ನೈನ್ ಫಿಫ್ಟಿ ಮೀಟರ್ ಇದೆ. ಸೊ ನಡ್ಕೊಂಡು ಹೋಗೋದಾ ಅಥವಾ ಕ್ಯಾಬ್ಗೆ ಹೋಗೋದಾ ನೋಡೋಣ.
ಫೋರ್ ಕಿಲೋಮೀಟರ್ ತಗೊಳ್ಳಿ.
ಎಷ್ಟು ಜನ ಇದ್ದಾರೆ ನೋಡಿ. ಹೆಂಗಿದೆ? ಹಾ ರಾಜ ಹೆಂಗಿದೆ? ಚೆನ್ನಾಗಿದ್ಯಾ? ಡ್ಯಾಡಿ ಎಲ್ಲಿ? ಎಲ್ಲಿ ಡ್ಯಾಡಿ? ನೋಡಿ ಇಲ್ಲಿಂದ ನಾನು ಆರ್ಡರ್ ಮಾಡಿದೀನಿ, ತಗೋತೀನಿ. ತಿಂಡಿ ನಾನು ಹೇಳ್ತು ತಿಂತೀನಿ ತಗೋತೀನಿ. ಓ ಅಲ್ಲಿ ಡ್ಯಾಡಿ ಡ್ಯಾಡಿ ಹೆಂಗಿತ್ತು? ಹೆಂಗಿತ್ತು? ಚೆನ್ನಾಗಿತ್ತಾ? ತೋ ಬಜ್ಜಿ ತೋ, ಮಮ್ಮಿ ತೋ, ಎಲ್ಲರಿಗೂ ತಗೊಂಡು ಮಮ್ಮಿ ತೋ. ತಿನ್ನು, ಏನಾಗಲ್ಲ, ಬಜ್ಜಿ ತಿನ್ನು, ತಗೋ. ತಿನ್ನು ಮಮ್ಮಿ.
ಮನೆಗೆ ಊಟ ಇದೆ.
ರಜಾ ಏನ್ ಅನಿಸ್ತು?
ಹಾಂ,
ಏನಂತ ಮೂವಿ ಮಸ್ತ್ ಇತ್ತ.
ಮೂವಿ ಮೂವಿ ಮಸ್ತ್ ಇತ್ತಾ? ಮೂವಿ ಹೆಂಗಿತ್ತು ತಿಂದು?
ಹೊಸ ಸ್ಕ್ರಿಪ್ಟು, ಹೊಸ ಕತೆ, ಏ ಹೊಸ ಹೊಸ ಫಿಲಮ್ ನೋಡಿದಷ್ಟು ಫೀಲ್ ಆಯ್ತು.
ಹೊಸದಾಗಿ ನೋಡ್ದಷ್ಟು
ಹ್ಮ್ ಹೊಸ I mean ಹೊಸ.
ಮೂವಿ ಖುಷಿ ಆಯ್ತಾ ಡ್ಯಾಡಿ ನಿಂಗೆ?
ಹ್ಮ್, ಪರವಾಗಿಲ್ಲ
ಪರ್ ಡ್ಯಾಡಿ ಪರವಾಗಿಲ್ಲ ಅಂತೀಯಲ್ಲ.
ಅಷ್ಟೇ. ಮತ್ತೆ
ತುಂಬ ಖುಷಿ ಆಯಿತು. ಹಾಗೆ ರಾಮೇಶ್ವರಂ ಕೆಫೆಗೆ ಹೋಗಿ ದೋಸೆ, ಮಸಾಲೆ ದೋಸೆ, ಆನಿಯನ್ ದೋಸೆ, ಬಜ್ಜಿ, ಬೋಂಡ, ಆಮೇಲೆ ವೆಜ್ ವೆಜ್ ಪಲಾವ್ ಎಲ್ಲ ತಿನ್ಕೊಂಡು ಫೈನಲಿ ಮನೆಗೆ ಹೊರಡ್ತಾ ಇದ್ದೀವಿ ಅಷ್ಟೇ ಗಾಯ್ಸ್. ಒಂದು ಮೂರುವರೆಗೆ ಹೋಗಿದ್ದಲ್ಲ ರೆಡಿ ನಾವು, ತ್ರೀ ತರ್ಟಿಗೆ ಹೋಗಿದ್ದು, ನೈನ್ ಓ ಕ್ಲಾಕ್ ಆಯ್ತು ಮನೆಗೆ ಬರೋ ಅಷ್ಟರಲ್ಲಿ.
ಹ್ಞೂ.
ಸೊ ಇವತ್ತು ಚೆನ್ನಾಗಿ ಮೂವಿ ಎಲ್ಲ ನೋಡಿಕೊಂಡು ಒರಾಯನ್ ಮಾಲೆಲ್ಲ ಸುತ್ಕೊಂಡು ಮನೆಗೆ ರೀಚ್ ಆಗೋಷ್ಟರಲ್ಲಿ ಇಷ್ಟೊತ್ತಾಯ್ತು.
ಮ
ಹಾಂ
ಇದು
ಹ್ಞೂ ಏನು
ಕಪೆ,
ಏನು
ಯಾವ ಕಪೆ?
ರಾಮೇಶ್ವರ
ರಾಮೇಶ್ವರ ಕೃಪೆ.
ರಾಮೇಶ್ವರಂ ಕೆಫೆ. ಸೊ ರಾಮೇಶ್ವರಂ ಕೆಫೆಗೂ ಹೋಗಿ ತಿನ್ಕೊಂಡು ಬಂದ್ವಿ. ಸೊ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
ಬಾಯ್.